ಬಲಿಷ್ಠ ನಾಯಕರುಗಳ ಗುದ್ದಾಟದಲ್ಲಿ ಗೆದ್ದು ಬರುತ್ತೇನೆ ಎಂದು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುವ ಕಾಶಿನಾಥ್ ಕಲ್ಲಪ್ಪ ಕುರ್ಣಿ ಹಲವಾರು ವರ್ಷಗಳಿಂದ ಜನಸೇವೆ ಮಾಡಿ ಪಕ್ಷೇತರ ಅಭ್ಯರ್ಥಿಯಾಗಿ ತಾಲೂಕಾ ಪಂಚಾಯಿತಿಯಲ್ಲಿ ಗೆದ್ದು ಬಂದಿದ್ದರು. ಮತ್ತೆ ದೆಹಲಿ ಮಟ್ಟದಲ್ಲಿ ರಾಜಕೀಯ ಮಾಡಬೇಕೆಂಬ ಆಸೆಯಿಂದ ಜನಸೇವೆ ಮಾಡಬೇಕು ಎಂಬ ಹಂಬಲದಿಂದ ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಎಂಬ ಗಾದೆಯ ಹಾಗೆ ಈ ಬಡ ಸಾಹುಕಾರನಿಗೆ ಒಂದು ಚಾನ್ಸ್ ಕೊಟ್ಟು ಟ್ರಕ್ ನಿಲ್ಲದಂತೆ ನೋಡಿಕೊಳ್ಳಿ, ಟ್ರಕ್ ಯಾವತ್ತು ಚಲಿಸಬೇಕು ಎಂದು ನಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅನಿಲ್ ಮಠಪತಿ, ರಾಮಕೃಷ್ಣ ಲಟಿ, ದಿಲೀಪ್ ಭೋಜೆ, ಮಲ್ಲಪ್ಪ ಸೆಬಳೆ, ಅರ್ಜುನ್ ಸಿಂಧೆ ಮುಂತಾದವರು ಉಪಸ್ಥಿತರಿದ್ದರು. Bureau report Mahantesh Bevinakatti, Hello Hukkeri news, Chikkodi.
ಏಳನೇ ತಾರೀಕು ಬರುವ ಲೋಕಸಭಾ ಒಂದು ಚುನಾವಣೆಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀನಿ. ನನ್ನ ಹೆಸರು ಕಾಶಿನಾಥ್ ಕಲ್ಲಪ್ಪ ಕುರ್ನಿ. ನನ್ನ ಗುರುತು ಟ್ರಕ್ ಐತಿ. ದಯವಿಟ್ಟು ಮತ ಬಾಂಧವರಲ್ಲಿ ಏನು ಕೇಳ್ಕೊತೀನಿ ಅಂದ್ರೆ, ನಾನೊಬ್ಬ ಪಂಚಮಶಾಲಿಯ ಮತ್ತು ಲಿಂಗಾಯತ್ ಮಗನಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ನನಗೆ ದಯವಿಟ್ಟು ಎಲ್ಲರೂ ಓಟ್ ಹಾಕಿ. ಅದರ ಜೊತೆಗೆ ಇನ್ನುಳಿದ ಸಮಾಜದ ನಾನು ಸೇವಕನಾಗಿದ್ದೀನಿ, ಎಲ್ಲ ಸಮಾಜದ ಸೇವಕನಾಗಿದ್ದೀನಿ ಮತ್ತು ಈಗಾಗಲೇ ಎಲ್ಲ ಸಮಾಜದ ಸೇವೆ ಸೇವೆ ಮಾಡ್ಕೋತ ಬಂದೀನಿ. ಒಂದು ಹತ್ತು ಹದಿನೈದು ವರ್ಷ ಆಯಿತು. ಅದಕ್ಕೆ ದಯವಿಟ್ಟು ನನಗೆಲ್ಲ ಸಹಕಾರ ಮಾಡಿರಿ, ನನಗೆ ಮತ ಕೊಡ್ರಿ ಅಂತ ನಾ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಎರಡೂ ಪಕ್ಷ ಇಲೆಕ್ಷನ್ ಎರಡೂ ಪಕ್ಷದ ಜನ ತಿರಸ್ಕರಿಸಿದ್ದಾರೆ. ನೋಟಾ ಓಟ್ ಒತ್ತ ಒತ್ತಬೇಕಂತ ಮಾಡಿದ್ದಾರೆ. ಆದರೆ ಏನೈತಿ, ನೋಟಾ ಓಟ್ ಒತ್ತಿದ್ರೆ ಪ್ರಜಾಪ್ರಭುತ್ವದಲ್ಲಿ ಅದು ಒಂದು ಬೆಲೆ ಇರಂಗಿಲ್ಲ. ಅದಕ್ಕೆ ಅದಕ್ಕೆ ನಾ ಒಬ್ಬ ನಿಮ್ಮ ಸೇವಕನೇ, ನನಗೆ ಓಟ್ ಹಾಕಂತ ಕೇಳ್ಕೊ ಕೇಳ್ಕೊತಿದ್ದೀನಿ.
ಬಿಜೆಪಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ರಿ ಈ ಕಡೆ ಭಾಗದಾಗ. ಈಗ ಬಿಜೆಪಿಯಿಂದ ಬಿಟ್ಟು ನೀವು ಸ್ವತಂತ್ರ ಅಭ್ಯರ್ಥಿ ಆದ ಕಾರಣ ಏನು?
ಬಿಜೆಪಿಯಾಗ ಈಗಾಗಲೇ ನಾವು ಎಲ್ಲ ಕಡೆ ಗುರುತಿಸ್ಕೊಂಡಿದ್ದು, ಎಲ್ಲ ಲೀಡರ್ಗಳು ನಮ್ಗೆ ಒಳ್ಳೆಯ ರೀತಿಯ ಟಚ್ ಇತ್ತು. ಆದ್ರೆ ಅಲ್ಲಿ ನಮಗೆ ಬೆಲೆ ಸಿಗದಿಲ್ಲ. ಬಿಜೆಪಿಯಾಗ ಏನಾಗಿದೆ ಅಂದ್ರೆ, ಯಾರು ತಮ್ಮ ತಮ್ಮ ಲೀಡರ್ಗಳು ಅದಾರ ಅವರೇ ಬೆಳ್ಯಾಕತ್ತಾರ. ನಮ್ಮಂಥ ಕಾರ್ಯಕರ್ತರ ಬೆಳೆಗೂಡಕ ಅದ್ರ ಅದ್ರ ಆಸ್ಪದ ಇಲ್ಲ.
ಅಂದ್ರೆ ಕುಟುಂಬ ರಾಜಕಾರಣಿ ಮಾಡೋದು.
ಕುಟುಂಬ ರಾಜಕಾರಣ ಎಲ್ಲಾ ಕಡೆ ಐತಿ, ಕುಟುಂಬ ರಾಜಕಾರಣ ಎಲ್ಲ ಕಡೆ ಐತಿ. ಆದ್ರೆ ಬಿಜೆಪಿಯಾಗ ಏನಾಗೈತಿ, ಅವ್ರದೇ ಆದ ಎಲ್ಲ ಅವ್ರಿಗೆ ಬೇಕಾಗಿದಾವ, ಎಲ್ಲ ಬಿಜೆಪಿಗೆ ಬೇಕಾಗೈತಿ. ಎಲ್ಲ ಕೆಳಗಿಂದ ಪೋಸ್ಟ್ ಹಿಡ್ಕೊಂಡು ಮ್ಯಾಗಿನ ತನಕ ಬಿಜೆಪಿಯಾಗ ಒಂದು ಕುಟುಂಬ ಆಡಳಿತ ಐತಿ. ಅದಕ್ಕೆ ಅದಕ್ಕೆ ವಿರೋಧವಾಗಿ ನಾನು ನಿಂತಿದ್ದೇನೆ ಇವಾಗ. ಯಾಕಂದ್ರೆ ಬಿಜೆಪಿ ಆಯ್ತು, ಕಾಂಗ್ರೆಸ್ ಎರಡು ವಿರೋಧ ಐತೆ. ಅದ್ರೊಳಗೆ ಹೆಚ್ಚಿಗೆ ಆಗಿ ನಾ ಬಿಜೆಪಿ ಗುರುತಿಸಿದ್ರೆ ಮಂದೆಲ್ಲ ನನಗೆ ಬಿಜೆಪಿದ ನನಗೆ ಆಶೀರ್ವಾದ ಸಿಗೋದೈತಿ. ಮತ್ತು ಈಗಾಗಲೇ ನಾವು ಏನು ಮಾಡಿದೀವಿ, ತಾಲೂಕ್ ಪಂಚಾಯತಿ ಮೆಂಬರ್ ಐತಿ, ಹಾಗೂ ನಾನು ಸಹ ಬಿಜೆಪಿ ಮತ್ತು ಕಾಂಗ್ರೆಸ್ ವಿರುದ್ಧವಾಗಿ ನಿಂತು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೀನಿ. ಇವತ್ತಿಗೆ ಏನು ಇಂಡಿಪೆಂಡೆಂಟ್ ನಿಂತಿದ್ದೇನೋ ಜನ ಅವಾಗಾದ್ರೂ ನಂಗೆ ಆಶೀರ್ವಾದ ಮಾಡಿದ್ರೆ, ಈಗಾದ್ರೂ ನಂಗೆ ಆಶೀರ್ವಾದ ಮಾಡ್ತಾರೆ.
ಎಲೆಕ್ಷನ್ ರೀ ಸ್ವತಂತ್ರ ಅಭ್ಯರ್ಥಿ ಅವ್ರು ನಿಂತಾರಲ್ಲ, ಅವ್ರಿಗೆ ಯಾವ ರೀತಿ ಇದನ್ನ ಪ್ರಚಾರ ಮಾಡತ್ತಾರೋ ಅವ್ರಿಗೆ ನಿಮ್ಮ ಬೆಂಬಲ ಹೆಂಗೈತ್ರಿ?
ನಾವು ಚಿಕ್ಕೋಡಿ ಲೋಕಸಭಾ ಇಲೆಕ್ಷನ್ಗೆ ಸ್ವತಂತ್ರ ಅಭ್ಯರ್ಥಿ ಅಂತ ಕಾಶಿನಾಥ್ ಕುರ್ನಿ ನಿಂತಿದ್ದಾರೆ. ನಿಂತಿರಂದ್ರೆ ಅವರಾಗಿ ಸ್ವತಃ ಮನಸ್ಸಲ್ಲಿ ನಿಂತಿಲ್ಲ. ನಾವೆಲ್ಲರೂ ಕೂಡಿ ಜನರು ಅವರ ಬಿ ಜೆ ಪಿ ಈಗಾಗಲೇ ಒಳ್ಳೆಯ ಕೆಲಸ ಮಾಡಿದರು ಎಲ್ಲ ಭಾಗದಾಗ ಎಲ್ಲ ದೃಷ್ಟಿಯಿಂದ. ಈಗಾಗಲೇ ಅವರು ಟಿ ಪಿ ಮೆಂಬರ್ನು ಸ್ವಂತ ನಿಂತು ಆರಿಸಿ ಬಂದರು. ಮತ್ತು ಜನರ ಸೇವಾ, ತೆಳಗಿನ ಬಡಬಗ್ಗರ ಸೇವಾ ಯಾವ ಟೈಪ್ ಮಾಡಬೇಕು ಬೇಡ. ಜನರು ಅವ್ರ ಮನೆಗೆ ಎಡ್ತಾಕ್ರೂ ಕೆಲವೊಂದು ಕೆಲಸ ಆಗ್ತಾ ಇಲ್ಲ. ಇವ್ರು ಪ್ರತಿಯೊಬ್ಬರು ಮನೆ ಮನೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿ ಟಚ್ ಅದಾರು, ಈಗಾಗಲೇ ವರ್ಕರು ಅದಾರು. ಅದಕ್ಕೆ ನಾವೆಲ್ಲರೂ ಕೂಡಿ ಅವ್ರನ್ನ ಸಪೋರ್ಟ್ ಮಾಡಿ ನಾವು ಸ್ವತಃ ನಿಲ್ಲಂತ ಇದೀವಿ. ನಾವೆಲ್ಲರೂ ಬೆಂಬಲ ನೀಡಿ ಅವ್ರನ್ನ ಆರಿಸಿ ತರ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಆದ್ರು ಎಲ್ಲ ಕಡೆ ಆದ್ರೂ ಜನರ ಸ್ಪಂದನ ಚಲೋ ಐತ್ರಿ. ಯಾಕಂದ್ರೆ ನ್ಯಾಷನಲ್ ಪಾರ್ಟಿ ಐತಿ, ಅವ್ರ ಮನೆಗೆ ಹತ್ತು ಇಪ್ಪತ್ತು ಸಾವಿರ ಎಡ್ತಾಕ್ರೂ ಒಂದು ಕೆಲಸ ಆಗ್ತಾ ಇಲ್ಲ ರೀ. ಈಗ ನೀವು ನೋಡ್ತಾ ಇದ್ರಿ, ಸಾಮಾನ್ಯ ಮನುಷ್ಯರದೊಂದು ಸಾದಾ ಒಂದು ಯಾವುದೋ ಒಂದು ಪೆನ್ಷನ್ ಆಗಲಿ, ಒಂದು ಯಾವುದೋ ರೇಷನ್ ಕಾರ್ಡ್ ಆಗ್ಬೇಕಂದ್ರ ಒಬ್ಬ ಮನುಷ್ಯ ನೀ ರೇಷನ್ ಕಾರ್ಡ್ ಮಾಡ್ಕೋರಿ ಎಷ್ಟು ದಿವ್ಸ ತ್ರಾಸ್ ತೊಗೊಂಡಿಪ್ಪ ಅಂದ್ರೆ ಒಂದು ವರ್ಷಗಟ್ಲೆ ಹೇಳ್ತಾರೆ ಅವ್ರು. ಈಗಿನ ಡಿಜಿಟಲ್ ಯುಗದಾಗ ಒಂದು ವರ್ಷಗಟ್ಲೆ ತ್ರಾಸ್ ತಗೊಂಡು ಒಂದು ಯಾವುದೋ ನಾವು ಅರವತ್ತು ವರ್ಷ ಪೆನ್ಷನ್ ಆಗಲಿ, ಅಂಗವಿಕಲ ಆಗಲಿ, ಬೇಡ ರೇಷನ್ ಕಾರ್ಡ್ ಮಾಡ್ಕೋದ್ರಾಗ ಡಿಜಿಟಲ್ದಾಗ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಡಿಜಿಟಲ್ದಾಗ ಹದಿನೈದು ಇಪ್ಪತ್ತು ದಿವಸ ಜನರಿಗೆ ಗೊತ್ತಿಲ್ಲ. ಅದೆಲ್ಲ ಕೆಲಸ ಇವ್ರು ಪ್ರತಿಯೊಬ್ಬರು ಮನೆ ಮನೆಗೆ ಬಡಿ ಬಡ ಬಗ್ಗರಿಗೆ ಅವ್ರಿಗೆ ಯಾವುದೇ ಅಡಚಣೆ ಇದ್ರು ಅವರು ಮನೆಗೆ ಹೋಗಿ ಕೆಲಸ ಮಾಡಿ ಕೊಡಕ್ಕಾರು. ಅದಕ್ಕೆ ನಾವು ತಿಳ್ಕೊಂಡು ಸ್ವತಃ ನಾವು ಎಲ್ಲರೂ ಮುಂದೆ ನಿಂತು ಅವ್ರಿಗೆ ಆರಿಸ್ಕೊಳ್ಳೋ ಪ್ರಯತ್ನ ಮಾಡಕ್ಕು. ತಾವು ಸ್ವಲ್ಪ ಮನಸ್ಸು ಮಾಡಿ ನಿಮ್ದು ಏನೇ ಕೆಲಸ ಇದ್ರೆ ಇವ್ರು ಒಳ್ಳೆ ಕಾರ್ಯಕರ್ತದಾರು, ಅವ್ರಿಗೆ ಸ್ಪಂದನ ಮಾಡಿ ಅವ್ರ ಮೊಬೈಲ್ ನಂಬರ್ ತಗೋರಿ. ಅವ್ರ ಮೊಬೈಲ್ ನಂಬರ್ ಅವ್ರು ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟ್ ಅವ್ರು ನಿಮಗಲ್ಲಿ ಮಾಡೋ ವಯಸ್ಸು ಐತಿ, ಹುಮ್ಮಸ್ಸು ಐತಿ, ಯುವ ನಾಯಕರದಾರು. ಮತ್ತು ಒಬ್ಬರೇ ಈಗ ಇದ್ದ ನ್ಯಾಷನಲ್ ಪಾರ್ಟಿದಾಗ ಅದಾರ, ಪ್ರತಿಯೊಬ್ಬರು ಕುಟುಂಬ ರಾಜಕೀಯ ಅವ್ರವ್ರ ಫ್ಯಾಮಿಲಿ ಒಳಗೆ ಅದಾರು. ನಮ್ಗೆ ಒಳ್ಳೆ ಕಾರ್ಯ ಮತ್ತು ಬೇರೆ ಬೇರೆ ಅದರ್ ಸೈಡ್ ನಮಗೆ ಲೀಡರ್ ಬೆಳಿಬೇಕ್ರಿ. ಹೆಂಗೆ ಹುಡುಗರಿಗೆ ಒಂದು ಆಸ್ಪದ ಸಿಗ್ಬೇಕ್ರಿ. ನಮಗೇನದ ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಅದಾಗಬೇಕು ಆ ಪ್ರಶ್ನೆ ಇಲ್ಲ. ಕೆಲಸ ಮಾಡೋರಿಗೆ ಯಾವಾದ್ರು ಕೆಲಸ ಮಾಡ್ತಾರೋ, ಆದ್ರೂ ಅವ್ರಿಗೊಂದು ಸ್ವಲ್ಪ ಅಧಿಕಾರ ಇದ್ರೆ ಕೆಲಸ ಮಾಡಕ್ಕೆ ಮತ್ತೊಂದು ಸ್ವಲ್ಪ ಒಂದು ಸ್ವಲ್ಪ ಅವ್ರಿಗೆ ಪವರ್ ಬರ್ತೈತಿ. ಅದಕ್ಕೆ ನಾವು ಕೆಳಗಿನ ಲೆವೆಲ್ ಜನರು ಕೆಲಸ ಮಾಡೋಕೆ ಬರೋ ಯುವ ನಾಯಕರಿಗೆ ಯಂಗ್ ಸ್ಟಾರ್ ಕೆಲಸ ಮಾಡೋರು ಸ್ವಲ್ಪ ಹೆಲ್ಪ್ ಮಾಡ್ರೆ ನಮ್ಮ ಅಭಿಪ್ರಾಯ.